Hi, good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕಮಲತ್ತೆ ಮನೇಲಿದ್ದೀವಿ. ಕಮಲತ್ತೆ ಅಂದರೆ ಹೊಸಬರಿಗೆ ಗೊತ್ತಾಗೋದಿಲ್ಲ, ನನ್ನ ಅಪ್ಪನ ತಂಗಿ ಮನೇಲಿದ್ದೀವಿ, ಕಮಲತ್ತೆ ಅಂತ ಅವ್ರ ಮನೇಲಿದ್ದೀವಿ. ಇನ್ನೊಂದು 2 ದಿನ ಹಳ್ಳಿಯ ಲಾಗನ ನೋಡ್ಬೋದು. ಹಳ್ಳಿ ಲಾಗು ನಿಮ್ಗಂತೂ ಇಷ್ಟ ಆಗುತ್ತೆ ಅಂತ ಗೊತ್ತು. ಸೊ ಹಳ್ಳಿಯ ವಾತಾವರಣ ಹೇಗಿದೆ, ಇಲ್ಲಿನ ವಾತಾವರಣ ಹಾಗೆ ನೇಚರೆಲ್ಲ ನೋಡ್ಬೋದು, ಚೆನ್ನಾಗಿರುತ್ತೆ. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ. ಯುಕ್ತ ಕೂಡ ಜಸ್ಟ್ ಎತ್ಕೊಂಡಿದ್ದಾಳೆ. ಹಾಯ್ ಯುಕ್ತ, ಇಲ್ಲಿ ಹಾಯ್ ಮಾಡು. ಹಾಯ್. ಅವಳಿಗಂತೂ ತುಂಬ ಖುಷಿ ನೇಚರಲ್ಲಿರೋದು ಅಂದರೆ. ಹಕ್ಕಿಗಳ ಕೂಗು, ಆಮೇಲೆ ನಾಯಿ, ಬೆಕ್ಕು, ಆಕಳು, ಎಮ್ಮೆ ಎಲ್ಲ ಇರುತ್ತಲ್ಲ, ಅವಳಿಗಂತೂ ಖುಷಿ ಏನೋ ಖುಷಿ. ನೋಡಿ ಎಲ್ಲ ಬೆಳಗ್ಗೆ ಇದೆಲ್ಲ ಅಬ್ಸರ್ವ್ ಮಾಡ್ತಿದ್ದಾಳೆ. ಇನ್ನು ರಾತ್ರಿ ಬಂದ್ವಿ. ಸೊ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ನೋಡ್ತಾ ಇದ್ದಾಳೆ ಅವಳು. ರಂಜಿ ಕರೀತಾ ಇದ್ದ, ಹಾಲು ತಗೊಂಡೋಗೋಣ. ಇಲ್ಲಿ ಮಾಮ ಹಾಲನ್ನು ಕರ್ಕೊಂಡು ಬಂದಿಟ್ರು, ಫ್ರೆಶ್ ಆಗಿರೋ ಹಾಲು. ಎಮ್ಮೆ ಇದೆ ಇವ್ರ ಮನೇಲಿ, ಎಮ್ಮೆ ಮತ್ತು ಎಮ್ಮೆ ಕರು ಎಲ್ಲ ಇದೆ. ಇದೇ ಕಮಲತ್ತೆ ಮನೆ. ಇದು ಸ್ವಲ್ಪ ಅರೆ ಬಯಲ್ಸೀಮೆ. ಆಮೇಲೆ ಊರು ಯಾವುದು ಅಂತಾರೆ ಕೇಳಬೇಡಿ. ಸೊ ನೋಡಿ ಮೇಲ್ಗಡೆ ಹೋಗುತ್ತೆ. sirsi ತಾಲೂಕು ಅಂತ ಹೇಳ್ಬೋದು, ಬನವಾಸಿ ಸೈಡ್ ಆಗುತ್ತೆ. ಇಲ್ಲಿ ನೋಡಿ, ಇದು ಕಾಕಿ ಹಣ್ಣು ಅಂತ ಕರಿತೀವಿ. ಇದು ಹಣ್ಣನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಇದರಲ್ಲಿ ಔಷಧೀಯ ಗುಣವುಳ್ಳ ಹಣ್ಣು ಅಂತ ಹೇಳ್ಬೋದು. ಆಮೇಲೆ ಹಸಿ ಮೆಣಸು, ಮಿರ್ಚಿ ಮೆಣಸು, ಆಮೇಲೆ ಸಣ್ಣ ಮೆಣಸಿನ ಗಿಡ, ಆಮೇಲೆ ಬಸಳೆ ಸೊಪ್ಪು ಮಾಡ್ಕೊಂಡಿದ್ದಾರೆ. ಆಮೇಲೆ ಮತ್ತೇನು ಇದು ಸಾಂಬಾರು ಸೊಪ್ಪು ಅಂತ ಹೇಳ್ತೀವಿ ನಾವು, ಅದು ದೊಡ್ಡ ಪತ್ರೆ ಎಲೆ. ಮನೆ ಬಳಕೆಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ಕೋತಾರೆ. ಇಲ್ಲಿನ ಮಣ್ಣಿನ ಗುಣ ಅಂತೂ ತುಂಬ ಚೆನ್ನಾಗಿದೆ. ಸುಮ್ಮನೆ ಒಂದು ಬೀಜ ಎಸೆದ್ರೂ ಕೂಡ ಅದು ಹುಟ್ಕೊಂಡು ಚೆನ್ನಾಗಾಗುತ್ತೆ. ನೋಡಿ ಅಟ್ಲಕಾಯಿ ಮರ ಅದು. ಆಮೇಲೆ ಈ ಕಡೆ ಹಲಸಿನಕಾಯಿ ಅಂತೂ ತುಂಬ ಹೋಗಿದೆ ನೋಡಿ, ಸಖತ್ತಾಗಿ ಹಲಸಿನಕಾಯಿ ಬಿಟ್ಕೊಂಡಿದೆ. ಇವತ್ತು ಚಿಪ್ಸ್ ಎಲ್ಲ ಮಾಡೋಣ ಅಂತ ಇದ್ದೀವಿ, ನೋಡೋಣ. ಇಲ್ಲೂ ಕೂಡ ರೆಗ್ಯುಲರ್ ಮಳೆ ಹೋಯ್ತಾನೇ ಇದೆ. ವಾವ್ ಯುಕ್ತ ನೋಡು, ಹಲಸಿನಕಾಯಿ ಬೀಜು ಬಾ ತೋರಿಸ್ತಿ ಬಾ, ಹಲಸಿನಕಾಯಿ ತೋರ್ಸ ಬಾ, ಇಲ್ಲಿ ಬಾ. ಮಳೆ ಹೋಯ್ಬಿಟ್ಟು ಇಲ್ಲಿ ಕಾಲಿಗೆ ಅಂಟ್ಕೊಳ್ಳುತ್ತೆ ಮಣ್ಣೆಲ್ಲ, ಮಣ್ಣು ರಾಡಿಯಾಗಿಬಿಟ್ಟಿದೆ. ಇದು ನೋಡಿ ಹುಣಸೆ ಮರ, ಹೂವೆಲ್ಲ ಬಿದ್ಕೊಂಡಿದೆ ಇಲ್ಲಿ. ಹಲಸಿನಕಾಯಿ ಕೊಯ್ದಾಕಿದ್ನಪ್ಪ ಅಲ್ಲಿ ನೆಲಕ್ಕಿದ್ದ, ನೆಲಕ್ಕಿದ್ದು ನೋಡು, ನೆಲಕ್ಕಿದ್ದೋಳೆ. ಹಾಂ, ನೋಡಿ ಇಲ್ಲಿ ನೆಲಕ್ಕೆ ಇದೆ ಹಲಸಿನಕಾಯಿ. ಹಾಂ, ರಾಮಕೃಷ್ಣ ಅಜ್ಜ ಹಲಸಿನಕಾಯಿ ಕೊಯ್ದಿಟ್ಟಿದ್ದ ಇಲ್ಲಿ. ಹ್ಞೂ, ಅದೇ ಹಲಸಿನಕಾಯಿ ಕೊಯ್ದಿಟ್ಟು ಚಿಪ್ಸ್ ಮಾಡಲ್ಲ. ಹ್ಞೂ, ಇಲ್ಲಿ ನೋಡು, ಮ್ಯಾಂಗೋ ಬಿಜ್ಜು, ಮ್ಯಾಂಗೋ ಮಾವಿನ ಹಣ್ಣು ಬಿದ್ದು ಹಾಸ್ಬಿಟ್ಟಿದೆ ನೋಡಿ ಇಲ್ಲಿ. ಇದು ಚೆನ್ನಾಗಿರೋ ಮಾವಿನ ಹಣ್ಣು. ಆವಾಗ ಇಲ್ಲಿ ಮಾವಿನ ತೋಪೆ ಇತ್ತು ಸುಮಾರು ವರ್ಷದಿಂದ, ಇವಾಗೆಲ್ಲ ಕಡಿಮೆ ಆಗಿಬಿಟ್ಟಿದೆ. ಮಾವಿನ ಮರ ಇದ್ದರೂ ಕೆಲವೊಂದು ಮಾವಿನ ಹಣ್ಣು ಬಿಡೋದಿಲ್ಲ. ಈ ಮರ ನೋಡಿ, ಅದು ರಸ್ಪುರಿ ಮಾವಿನ ಮರದ ಗೋಟೆಯಿಂದ ಹುಟ್ಟಿರೋದು ಮರನಂತೆ. ಸ್ವೀಟೇ ಇರುತ್ತೆ, ಬಟ್ ಇವಾಗ ಕೊಯ್ಯೋಕೆ ಯಾರೂ ಸಿಗೋಲ್ಲ ಅಂತ ಕೊಯ್ಯೋದಿಲ್ಲ. ಎಲ್ಲ ತಿಂದು ಮಂಗ ತಿಂದು ಬಿಸಾಗೋದು. ಹಾಂ, ಇಲ್ಲಿ ಕೊಯ್ದಿಟ್ಟಿದ್ನಲ್ಲ ಒಂದ. ಹಾಂ, ಅದೇ ಮೂರು ಕೊಯ್ದು ನಡ. ಹ್ಞೂ, ಮತ್ತೊಂದು ಕೊಯ್ಕೊ ಬಂದರು. ಆಮೇಲೆ ಮಾವಿನ ಮರದಲ್ಲಿ ಫುಲ್ ಕಾಯಿ ಇದೆ, ಬಟ್ ಕೊಯ್ಯೋರು ಯಾರೂ ಇಲ್ಲ. ಹೈಟ್ ಇದೆ ಮತ್ತು ಅದು ಹಳೆ ಮರನಂತೆ, ಸೊ ಯಾರೂ ಹತ್ತೋದು ಇಲ್ಲ. ಕೊಯ್ದುಬಿಟ್ಟು ಹಣ್ಣು ಹಾಕಿದರೆ ಸ್ವೀಟ್ ಇರುತ್ತೆ ಅಂತ ರಸ. ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಬೆಳಗ್ಗೆನೇ ನಾವು ಮಾವಿನ ಹಣ್ಣು ಹೆಕ್ಕೋಕೆಲ್ಲ ಹೋಗ್ತಾ ಇದ್ವಿ. ಇವಾಗೆಲ್ಲ ಮಾವಿನ ಹಣ್ಣು ಅಂದರೆ ಅಷ್ಟೊಂದು ಕ್ರೇಜ್ ಎಲ್ಲ ಇಲ್ಲ. ಆಗೆಲ್ಲ ಹಾಗೆಲ್ಲ ನಾವು ಯಾರು ಬೇಗನೆ ಹೆಕ್ತೀವಿ ಅಂತೆಲ್ಲ ಹೆಕ್ತಾ ಇದ್ವಿ. ನೋಡಿ, ಇಲ್ಲೆಲ್ಲ ಚೆನ್ನಾಗಿರೋದು ಬಿದ್ದಿದೆ, ಎತ್ಕೊಂಡು ಹೋಗ್ತಾ ಇದ್ದೀನಿ. ಇದು ಕೂಡ ಒಡೆದೋಗಿದೆ. ಎಲ್ಲ ತಿಂದು ಬಿಸಾಡಿದೆ ಹಂಗ. ದೊಡ್ಡ ಗುಮ್ಮ ಬತ್ನಾ? ಹೌದು ಮಗ, ಎಲ್ಲಿದ್ದ ದೊಡ್ಡ ಗುಮ್ಮ? ದೊಡ್ಡ ಗುಮ್ಮ ಎಲ್ಲಿದ್ದ? ಹಿಡ್ಕತ್ಯಾ? ಹಿಡ್ಕ ಹಿಡ್ಕ, ಮತ್ತೊಂದಕ್ಕೆ ಬತ್ತೀಯಮ್ಮ. ಹ್ಞೂ.
ಅಯ್ಯಪ್ಪ, ಹಾಂ, ಇದೊಂದು ಕಾಯಿ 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 ಅದು, ಇದು ಹಣ್ಣು, ಇದು ಕಾಯಿ. ಹ್ಞೂ, ನಡಿ ಓಪನ್. ಮಾಮ ಮಾಡ್ಲಕ್ಕ ದೋಸೆ ಮಾಮ ಮಾಡಿದ್ದು. ಸಾಕೊಳ್ಳು, ರಶ್ ಎಲ್ಲ ಬೇಡ, ಒಂದು ದಿವಸ ಅಷ್ಟೆಲ್ಲ ಆಗ್ತಿಲ್ಲ. ಹ್ಞೂ, ಇದು ಕೊಟ್ಟಿಗೆ ಎರಡು ಎಮ್ಮೆ ಇದೆ, ಒಂದು ಎಮ್ಮೆ, ಎಮ್ಮೆ ಕರು. ಹಾಂ, ಹ್ಞೂ, ಇಲ್ಲಿ ಅಡುಗೆ ಮನೆ ಇದು ಒಳಗಡೆ. ಯುಕ್ತ ಅದೇ ಅಲ್ಲ ಕೊಂಜೆ ಅಲ್ಲ, ಎಂತ ಮಾಡ್ತಿದ್ದೆ? ಹ್ಞೂ, ಎಂತ ಮಾಡ್ತಿದ್ದೆ ಅಲ್ಲಿ? ಎಂಥದ್ದು ಹಲಸಿನಕಾಯಿ? ಯುಕ್ತಾಳಿಗಂತೂ ಹಲಸಿನಕಾಯಿ ಅಂದರೆ ತುಂಬ ಫೇವ್ರೇಟ್. ಸೊ ಎಲ್ಲ ಕಡೆ ಹಲಸಿನಕಾಯಿ ನೋಡೋದೇ ಅವಳಿಗೆ ಖುಷಿ ಆಗ್ಬಿಟ್ಟಿದೆ, ನೋಡ್ತಾನೆ ಇದ್ದಾಳೆ ಎಲ್ಲ ಮರದಲ್ಲೂ ಹಲಸಿನಕಾಯಿ ಎಷ್ಟಿದೆ ಅಂತ. ಇಲ್ಲಿ ನೋಡಿ ಕಮಲತ್ತೆ ಒಂದಷ್ಟು ಬದನೆ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ತಿಂದು ತಿಂದು ಬೇಜಾರು ಬಂದು ಹಾಗೆ ಬಿಟ್ಟಿದ್ದಾರೆ ಅಂತೆ. ಸುಮಾರು ಬಿಟ್ಕೊಂಡಿದೆ, ಸುಮಾರು ಒಂದು 3-4 kg ಇರ್ಬೋದು ಈಗ ಸದ್ಯಕ್ಕೆ. ಹಾಗೆ ಇದು ಮಗೆಕಾಯಿ, ಇಲ್ಲೆಲ್ಲ ಬದನೆ. ಎಲ್ಲಿ ದೊಡ್ಡ ಗುಮ್ಮ ಕಮಲತ್ತೆ ಮಾವಿನ ಪಾಯಸ, ಆಮೇಲೆ ಚಟ್ನಿ ಎಲ್ಲ ಮಾಡಿದ್ದಾರೆ. ಒಂದು ಕಡೆ ಮಜ್ಜಿಗೆನ ಕಡಿಯೋಕೆ ಹಾಕಿದ್ದಾರೆ ಬೆಳಗ್ಗೆ. ಇಲ್ಲಿ ಹಾಲು ಕಾಯಿಸೋಕಿಟ್ಟಿದ್ದಾರೆ. ಇಲ್ಲಿ ತೆಳ್ಳೆ ಎರಿತಾ ಇದ್ದಾರೆ, ಬಿಸಿ ಬಿಸಿ ತೆಳೆವು.
ಎತ್ತರ ಗೋಣೆ ಉಂಟು. ತೆಳವು.
ತೆಳವು ತೆಳವು.
ನಿಂಗೆ ದೋಸೆ ತೆಳವ.
ಯುಕ್ತಂಗೆ ಪುಟಿ ಪುಟಿ ದೋಸೆ.
ಪುಟ್ಟಿ ಪುಟ್ಟಿ ದೋಸೆ ಅಂತ ಹೇಳ್ತಿದ್ದಿ.
ಹ್ಞೂ, ಇವಳೇ Ranjita.
Hi.
Good morning.
Very good morning.
ಏನು ಮಾಡ್ತೀಯ ಇವತ್ತು?
Let's see.
ನಾಲ್ಕು ಹಲಸಿನಕಾಯಿ ತಂದಿಟ್ಟಿದ್ದಾಳೆ.
ವಾಲಿಗೆ ಹಚ್ಚಿದ್ರಲ್ಲ.
ಹ್ಞೂ.
ಹಾ, ಅಜ್ಜನ
ಮಿಸ್ಟರ್ CA.
ಇನ್ನೊಂದು ಫೋಟೋ ಬರ್ಕೊಂಡಿದ್ದು ಅರ್ಜೆಂಟು.
ಋಷಿಗಳೇ. ಓಹೋ, ಇದು ನೋಡಿ, ಇದು ಯಾರು ಹೊಡೆದ ಫೋಟೋ?
ಬಂದಿಲ್ಲ.
ಇದು ನಾವೇ ಹೊಡ್ಕೊಂಡ.
ಟ್ರೈಪೋಡ್ ಸೆಟ್ ಮಾಡ್ಕೊಂಡು.
ಸ್ಟ್ಯಾಂಡರ್ಡ್ ಕಣ್. ಹಾ,
ಹಾಂ.
ದೀಪಾವಳಿ ಎಲ್ಲ.
ತಿಂಡಿ ಎಲ್ಲ ತಿಂದಿದ್ದಾದ ನಂತರ ನಾವಿಲ್ಲಿ ಹಲಸಿನಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಮಾಮ ಇಲ್ಲಿ ಹಲಸಿನಕಾಯಿನೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ನಾವಿವಾಗ ಚಿಪ್ಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಆದಷ್ಟು ನಾನು ಇವತ್ತಿನ ಈ ಲಾಗನ್ನು ವಾಯ್ಸ್ ಓವರ್ ಮಾಡದೆ ರಿಯಲ್ ಆಗಿ ತೋರಿಸಿದ್ದೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಏನೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ, ಪೇಜನ್ನು ಲೈಕ್ ಕೂಡ ಮಾಡಿ. Thank you for watching. Bye bye. ಚಲೋ ಬೆಳಗ್ದದ.
ಹ್ಞೂ, ಹೌದು. ಇನ್ನೊಂದು ಹಣ್ಣು.